ಬರ್ತಾ ಇರಿ ಸರ್, ಹಂಗೆ ಸರ್ ಸರ್.
ಚಿಕ್ಕಬಳ್ಳಾಪುರದ ಗುಡಿಬಂಡೆ ಪಟ್ಟಣದ ಮುಖ್ಯ ರಸ್ತೆಯ ವಿಭಜಕದಲ್ಲಿ ಇರುವ ಮರಗಳು ಬಿಸಿಲಿನಿಂದ ಒಣಗುತ್ತಿದ್ದು, ದಾನಿಗಳ ಸಹಾಯದಿಂದ ಪರಿಸರ ವೇದಿಕೆ ವತಿಯಿಂದ ನೀರು ಹಾಕಿಸಿದ್ದಾರೆ. ಬಳಿಕ ಮಾತನಾಡಿದ ಗುಂಪು ಮರದ ಆನಂದ್, ಪರಿಸರವನ್ನ ಸಂರಕ್ಷಣೆ ಮಾಡಲು ಪ್ರತಿಯೊಬ್ಬರು ಮುಂದಾಗಬೇಕು ಎಂದು ಮನವಿ ಮಾಡಿದ್ದಾರೆ.
ಆದರೆ ಯಾರೂ ಕೂಡ ಕಿವಿ ಕೊಡ್ತಾ ಇಲ್ಲ. ಕೊನೆಗೆ ನಿನ್ನೆ ಎ ಡಬಲ್ ಆದಂಥ ನಮ್ಮ ಇವರಿಗೆ ನವೀನ್ ಅವರಿಗೆ ಫೋನ್ ಮಾಡಿದೆ. ಗ್ರಾಮೀಣ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಪಾಪ ನಿನ್ನೆ ಮಾಡಿ ರಿಕ್ವೆಸ್ಟ್ ಮಾಡಿದ ತಕ್ಷಣ ಬೆ- ಇವತ್ತು ಟ್ಯಾಂಕರ್ ಕಳಿಸ್ತು, ಸರ್ ಹಾಕ್ಸಿ ಸರ್ ನೀರು ಅಂತ ಹೇಳ್ಬಿಟ್ಟು ಪುಣ್ಯಾತ್ಮರು ಕಳಿಸಿದ್ರು. ಏನಿಲ್ಲ, ವಾರಕ್ಕೊಂದ್ಸಲ ಅರಣ್ಯ ಇಲಾಖೆಯವರು ಪಟ್ಟಣ ಪಂಚಾಯತ್ ನೀರು ಹಾಕಿದ್ರೆ ಗಿಡಗಳು ಉಳಿಯುತ್ತೆ. ಯಾಕಂದ್ರೆ ಬೆಂಗಳೂರಿಂದ ಬಂದು ಗಿಡಗಳೆಲ್ಲ ತುಂಬ ಚೆನ್ನಾಗಿದೆ, ಒಳ್ಳೆ ಸೊಬಗಿದೆ, ಒಳ್ಳೆಯ ಪರಿಸರ ಇದೆ ಅಂತ ಹೇಳ್ಬಿಟ್ಟು ಬೇರೆ ಡಿಸ್ಟಿಕ್ಗಳಿಂದ ಇಲ್ಲಿಗೆ ಬರ್ತಾರೆ. ಕಾರಣ ಅಂದರೆ ಪರಿಸರ. ಪರಿಸರ ಉಳಿಸೋದು ನಮ್ಮೆಲ್ಲರ ಆದ್ಯ ಕರ್ತೆ. ಸಾರ್ವಜನಿಕರು ನಮಗೆ ಪರಿಸರವಾದಿಗಳು ಬೈತಾ ಇದ್ದಾರೆ ಎಲ್ಲರೂ, ಗಿಡಗಳು ಹಾಕ್ತೀರಿ ನೀರು ಹಾಕೋರಿಲ್ಲ ಅಂತ. ಇದಕ್ಕೆ ಯಾರು ಹೊಣೆ?
ಈ ವೇಳೆ ಪರಿಸರ ಪ್ರೇಮಿಗಳು ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಬನ್ನಿ ಬನ್ನಿ.